ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ಇಪ್ಪತ್ತನೆಯ ಶ್ರೀನಾಮ ಸತೀ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ಇಪ್ಪತ್ತೊಂದನೆಯ ಶ್ರೀನಾಮ ಬ್ರಹ್ಮಾಣೀ. ಶ್ರೀಮಾತೆಯು ಬ್ರಹ್ಮನ ಪತ್ನಿ ಶಾರದೆಯ ರೂಪದಲ್ಲಿ ಇರುವುದರಿಂದ ಅಮ್ಮನನ್ನ ಬ್ರಹ್ಮಾಣಿ ಅಂತ ಹೇಳಿ ಕರೆದರು ಅಂತ. ಹಿಂದಿನ ನಾಮದಲ್ಲಿ ಸತೀ ಶಿವನ ಪತ್ನಿ ಅಂತ ಹೇಳಿ ಈಗ ಬ್ರಹ್ಮನ ರಾಣಿ ಅಂತ ಹೇಳ್ತಾ ಇದ್ದೀರಲ್ಲ ಅನ್ನುವ ಪ್ರಶ್ನೆ ಬರಬಹುದು. ಇದಕ್ಕೆ ಉತ್ತರವನ್ನ ಸೌಂದರ್ಯ ಲಹರಿಯಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಗಿರಿರ್ಮಾಹುರ್ದೇವೀಂ ದ್ರುಹಿಣ ಗೃಹಿಣೀಂ ಆಗಮವಿದೋ ಹರೇ ಪತ್ನೀಂ ಪದ್ಮಾಂ ಹರಸಹಚರೀಂ ಅದ್ರಿತನಯಾಂ ತುರೀಯಾ ಕಾಪಿ ತ್ವಂ ದುರಿಧಗಮ ನಿಸ್ಸೀಮ ಮಹಿಮಾ ಮಹಾಮಾಯಾ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ ಅಂತ ಹೇಳಿದ್ದಾರೆ. ಅಂದರೆ ಹೇ ಪರಬ್ರಹ್ಮ ಸ್ವರೂಪಿಣಿಯೇ, ನಿನ್ನನ್ನು ವೇದವಿದ್ಯಾ ಸಂಪನ್ನರು ಬ್ರಹ್ಮನ ರಾಣಿ ವಾಗ್ದೇವಿ ಅಂತ ಹೇಳಿ ಕರೀತಾರೆ. ಮತ್ತು ನಿನ್ನನ್ನೇ ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ ಅಂತಲೂ ಕರೀತಾರೆ. ಮತ್ತೆ ಅದೇ ನಿನ್ನನ್ನ ಹರನ ಪತ್ನಿಯಾದ ಪಾರ್ವತಿ ಅಂತಲೂ ಕರೀತಾರೆ. ವಾಸ್ತವವಾಗಿ ನೀನು ಪರಬ್ರಹ್ಮ ಸ್ವರೂಪಳಾಗಿದ್ದೀಯಾ. ಲೋಕಲೀಲೆಗಾಗಿ ಸೃಷ್ಟಿ ಸ್ಥಿತಿ ಲಯ ಮಾಡುವಂಥ ಬ್ರಹ್ಮನಿಗೆ, ನಾರಾಯಣನಿಗೆ, ಶಿವನಿಗೆ ಶಕ್ತಿ ಸ್ವರೂಪಳಾಗಿ, ಬ್ರಹ್ಮನಿಗೆ ಶಾರದೆಯಾಗಿ, ನಾರಾಯಣನಿಗೆ ಲಕ್ಷ್ಮಿಯಾಗಿ, ಶಿವನಿಗೆ ಪಾರ್ವತಿಯಾಗಿ ನಿನ್ನ ಸ್ವರೂಪಗಳೇ ಬಂದಿದೆ. ಹೀಗಾಗಿ ಈ ಮೂರೂ ಸ್ವರೂಪದಲ್ಲಿ ಇರುವ ಒಟ್ಟು ಸಮಷ್ಟಿ ಶಕ್ತಿ ಏನಪ್ಪಾ ಅಂದರೆ ನೀನು ತುರಿಯಾ ಸ್ವರೂಪಳು ಅನ್ನುವುದೇ ಪರಮಸತ್ಯ, ನೀನು ಪರಬ್ರಹ್ಮ ಸ್ವರೂಪಳು ಅಂತ ಹೇಳಿ ಗುರುಗಳು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇನ್ನು ಬ್ರಹ್ಮಾಣಿ ಅನ್ನುವುದಕ್ಕೆ ಅರ್ಥ ಅಣಿ ರಕ್ಷಾಗ್ರ ಕೀಲಸ್ಯಾತ್ ಅಂತ ಹೇಳಿದ್ದಾರೆ. ಅಂದರೆ ಅಗ್ರಭಾಗವನ್ನು, ಕೊನೆಯ ಭಾಗವನ್ನು, ಆ ತುದಿ ಭಾಗವನ್ನು ಅಣಿ ಅಂತ ಹೇಳಿ ಕರೀತಾರೆ. ಇನ್ನು ಇದನ್ನೇ ಶಾಸ್ತ್ರದಲ್ಲಿ ಮತ್ತೊಂದು ಕಡೆಯಲ್ಲಿ ಅಣಿಹಿ ಪುಚ್ಛೆ ಅಗ್ನಿಸೀಮಾಯಾಮ್ ಅಂತ ಹೇಳ್ತಾರೆ. ಮತ್ತೊಂದು ಎಡೆಯಲ್ಲಿ ತ್ವಂ ಬ್ರಹ್ಮಪುಚ್ಛ ಅಂತಲೂ, ವೇದವಾಕ್ಯಗಳಲ್ಲಿ ಬ್ರಹ್ಮಣಃ ಆಣಿಸ್ಥಃ ಅಂತ ಹೇಳಿ ವೇದವಾಕ್ಯದ ಆಧಾರವನ್ನು ಕೊಟ್ಟಿದ್ದಾರೆ.
ಅಂದರೆ ಇದರರ್ಥ ಆ ಬ್ರಹ್ಮವೇ ಸೃಷ್ಟಿಯಲ್ಲಿ ಪ್ರತಿಯೊಂದಕ್ಕೂ ಆಧಾರವಾಗಿದೆ ಅನ್ನುವುದೇ ಪರಮಸತ್ಯವಾಗಿರುವಂಥದ್ದು. ಹಾಗಾಗಿ ಎಲ್ಲಕ್ಕೂ ಆಧಾರವಾಗಿರುವ ಬ್ರಹ್ಮ ಬ್ರಹ್ಮಾಣಿ ಆಗಿದ್ದಾಳೆ ಅಮ್ಮ ಅನ್ನುವ ಅರ್ಥ. ಇನ್ನೊಂದು ವಿವರಣೆಯಲ್ಲಿ ಉಪನಿಷತ್ಕಾರರು ಬ್ರಹ್ಮಪುಚ್ಛಂ ಪ್ರತಿಷ್ಠಾ ಅನ್ನುವಂಥ ವಾಕ್ಯವನ್ನು ಹೇಳಿದ್ದಾರೆ. ಹಿಂದೆ ನಾವು ಪಂಚಕೋಶಗಳ ಬಗ್ಗೆ ಚಿಂತನೆಯನ್ನು ಮಾಡಿದ್ದನ್ನು ತಾವು ಪುನಃ ಸ್ಮರಣೆ ಮಾಡಿಕೊಳ್ಳಬೇಕು. ನಮಗೆಲ್ಲರಿಗೂ ಐದು ಕೋಶಗಳಿದ್ದಾವೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ. ಇದು ಸಹಜವಾಗಿ ಪ್ರತಿಯೊಬ್ಬರೂ ಇದ್ದೇ ಇರುತ್ತೆ. ಈ ಐದೂ ಸಹ ಜೀವಾತ್ಮವೇ ಆಗಿರುವಂಥದ್ದು ಅಂತ. ಇಂತಹ ಜೀವಾತ್ಮನಿಗೆ ಆಧಾರವಾಗಿ ಇರುವುದೇ ಬ್ರಹ್ಮಪುಚ್ಛ ಅಂತ. ಅಂದರೆ ಈ ಐದಕ್ಕೂ ಮೇಲಿರುವಂಥದ್ದು, ಐದರಲ್ಲೂ ವ್ಯಾಪಿಸಿರುವಂಥದ್ದು, ಐದಕ್ಕೂ ಆಧಾರವಾಗಿರುವಂಥದ್ದು ಬ್ರಹ್ಮಪುಚ್ಛವಾದ ಪರತತ್ವ ಅಂತ. ಇದು ಇರುವುದರಿಂದಲೇ ಶರೀರ ಕ್ರಿಯಾತ್ಮಕವಾಗಿದೆ ಅಂತ. ಎಲ್ಲಿಯವರೆಗೆ ನಮಗೆ ಜೀವಭಾವ ಇರುತ್ತೋ ಅಲ್ಲಿಯ ತನಕ ಜೀವಕ್ಕೆ ಆಧಾರವಾಗಿ ಬ್ರಹ್ಮಪುಚ್ಛ ಇರಲೇಬೇಕು ಅಂತ. ಹೀಗಾಗಿ ಶ್ರೀಮಾತೆಯು ಪರಬ್ರಹ್ಮ ಸ್ವರೂಪಳಾದ್ದರಿಂದ ಅವಳೇ ಪ್ರತಿಯೊಂದು ಜೀವಿಗೆ ಆಧಾರವಾಗಿದ್ದಾಳೆ, ಬ್ರಹ್ಮಪುಚ್ಛವಾಗಿದ್ದಾಳೆ. ಹಾಗಾಗಿ ಅಮ್ಮನನ್ನ ಬ್ರಹ್ಮಾಣಿ ಅಂತ ಹೇಳಿ ಕರೆದರು ಅಂತ. ಅಂದರೆ ಸಕಲ ಜೀವಾತ್ಮಗಳಿಗೆ ಬ್ರಹ್ಮಸ್ವರೂಪಳಾದ ಅಮ್ಮನೇ ಆಧಾರವಾಗಿದ್ದಾಳೆ ಅನ್ನುವ ಅರ್ಥದಲ್ಲಿ ಅಂತ. ಇನ್ನು ದೇವಿ ಪುರಾಣ ಈ ಮಾತನ್ನು ಹೇಳುತ್ತೆ, ಬ್ರಹ್ಮಾಣಿ ಬ್ರಹ್ಮ ಜನನಾದ್ ಬ್ರಹ್ಮಣೋ ಜೀವನೇನವಾ ಅಂತ. ಅಂದರೆ ಸೃಷ್ಟಿಕರ್ತ ಬ್ರಹ್ಮನಿಗೂ ಸಹ ಅವಳೇ ಜೀವವನ್ನು ಕೊಟ್ಟಿದ್ದಾಳೆ, ಹಾಗಾಗಿ ಅವಳು ಬ್ರಹ್ಮಾಣಿ ಅಂತ ಅನಿಸಿಕೊಂಡಳು ಅಂತ. ಎಂಟುನೂರ ಇಪ್ಪತ್ತೆರಡನೆಯ ಲಲಿತೆಯ ಶ್ರೀನಾಮ ಬ್ರಹ್ಮ, ಎಂಟುನೂರ ಇಪ್ಪತ್ತ್ಮೂರನೆಯ ಶ್ರೀನಾಮ ಜನನೀ. ಆತ್ಮೀಯರೇ, ಈ ಕೆಲವು ಪಾಠಗಳಲ್ಲಿ ಈ ಎರಡೂ ಶ್ರೀನಾಮಗಳು ಒಂದೇ ನಾಮವಾಗಿದ್ದರೂ ಇರಬಹುದು ಅಂತ. ಅಂದರೆ ಬ್ರಹ್ಮಜನನಿ ಅನ್ನುವಂಥದ್ದು ಒಂದೇ ನಾಮ. ಇನ್ನು ಕೆಲವು ಪಾಠಗಳಲ್ಲಿ ಬ್ರಹ್ಮ ಅನ್ನುವುದು ಬೇರೆ, ಜನನಿ ಅನ್ನುವುದು ಬೇರೆ, ಮತ್ತು ಈ ಎರಡನ್ನೂ ನಾವು ಸ್ವೀಕರಿಸಬಹುದು ಅಂತ ಹೇಳಿ ಶ್ರೀವಿದ್ಯಾ ಉಪಾಸಕರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮೊದಲು ಬ್ರಹ್ಮ ಅಂತಂದರೆ ಅವಳು ಬ್ರಹ್ಮಸ್ವರೂಪಳಾಗಿದ್ದಾಳೆ ಅಂತ. ಅಂದರೆ ಚತುರ್ಮುಖ ಬ್ರಹ್ಮ ಅಂತ ಇಲ್ಲಿ ಹೇಳ್ತಾ ಇಲ್ಲ. ಎಲ್ಲಕ್ಕೂ ಕಾರಣವಾದ ಪರಬ್ರಹ್ಮವೇ ಬ್ರಹ್ಮನ್, ಬ್ರಹ್ಮಸ್ವರೂಪಳು ಅಂತ ಹೇಳಿ. ಮತ್ತೊಂದು ಅರ್ಥದಲ್ಲಿ ಬ್ರಹ್ಮ ಅಂತಂದರೆ ಬೃಹತ್ ಆಗಿರುವಂಥದ್ದು. ಎಷ್ಟು ಬೃಹತ್ ಅಂದರೆ ಅದಕ್ಕಿಂತಲೂ ದೊಡ್ಡದು ಮತ್ತೊಂದಿಲ್ಲವಾದ್ದರಿಂದ ಅದನ್ನು ಬೃಹತ್ ಬ್ರಹ್ಮ ಅಂತ ಹೇಳಿ ಕರೆದರು ಅಂತ.
ಮತ್ತೆ ಬ್ರಹ್ಮ ಅನ್ನುವುದಕ್ಕೆ ವೇದಗಳು ಅನ್ನುವ ಅರ್ಥವನ್ನೂ ಹೇಳಿದ್ದಾರೆ. ಹೀಗಾಗಿ ವೇದ ಸ್ವರೂಪಳು ಜಗನ್ಮಾತೆ ಅನ್ನುವ ಅರ್ಥದಲ್ಲೂ ಬ್ರಹ್ಮ ಅಂತ ಕರೆಯಬಹುದು ಅಂತ ವಿಷ್ಣು ಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ. ಪ್ರತ್ಯಸ್ತಮಿತದ್ಭೇದಂ ಯತ್ಸತ್ತಾ ಮಾತ್ರಂ ಅಗೋಚರಂ ವಚಸಾಂ ಆತ್ಮಸಂವೇದ್ಯಂ ತಜ್ಞಾನಂ ಬ್ರಹ್ಮಸಂಹಿತಂ ಅಂತ ಹೇಳಿದ್ದಾರೆ. ಅಂದರೆ ಭೇದವನ್ನು ನಾಶ ಮಾಡುವಂಥದ್ದು, ಸತ್ತಾ ಮಾತ್ರವಾಗಿರುವಂಥದ್ದು, ಮನೋವಾಕ್ಕುಗಳಿಗೆ ಗೋಚರವಾಗದೇ ಇರುವಂಥದ್ದು, ಸ್ವಯಂ ವೇದ್ಯವಾಗಿರುವಂತಹ ಆ ಅರಿವಿನ ಪುಂಜ ಜ್ಞಾನ ಸ್ವರೂಪವೇ ಬ್ರಹ್ಮ ಅಂತ ಹೇಳಿ ವಿಶೇಷವಾಗಿ ವಿಷ್ಣು ಪುರಾಣದಲ್ಲಿ ವರ್ಣನೆ ಮಾಡಿದ್ದಾರೆ. ಅಂತಹ ಜ್ಞಾನ ಸ್ವರೂಪಳು ಬ್ರಹ್ಮಸ್ವರೂಪಳಾಗಿದ್ದಾಳೆ ಜಗನ್ಮಾತೆ ಅಂತ. ಎಂಟುನೂರ ಇಪ್ಪತ್ತ್ಮೂರನೆಯ ನಾಮ ಜನನೀ ಅಂತ ಹೇಳಿ. ಶ್ರೀಮಾತೆಯು ಸೃಷ್ಟಿಯ ಪ್ರತಿಯೊಂದು ಜೀವರಾಶಿಗೂ ಅವಳೇ ಮಾತೃಸ್ವರೂಪಳಾಗಿದ್ದಾಳೆ, ಆದ್ದರಿಂದ ಜನನೀ ಅಂತ. ಮತ್ತೆ ಹಿಂದಿನ ನಾಮ ಬ್ರಹ್ಮ ಅನ್ನುವುದಕ್ಕೆ ಅನುಸರಣೆ ಮಾಡಿಕೊಂಡು ಹೇಳುವುದಾದರೆ ಬ್ರಹ್ಮಜನನೀ ಅಂತ ಆಗತ್ತೆ. ಅಂದರೆ ಬ್ರಹ್ಮನಿಗೂ ಜನ್ಮ ಕೊಟ್ಟವಳು ಅಂತ ಹೇಳಿ. ಇನ್ನು ಮೂರನೆಯ ದೃಷ್ಟಿಯಲ್ಲಿ ಬ್ರಹ್ಮ ಅಂತಂದರೆ ವೇದಗಳು ಅಂತ ಹೇಳಿದ್ದಾರೆ. ಹೀಗಾಗಿ ವೇದ ಜನನಿ, ವೇದಮಾತಾ ಅನ್ನುವಂಥ ಅರ್ಥವನ್ನು ಈ ನಾಮಕ್ಕೆ ಹೇಳಿದ್ದಾರೆ. ಎಂಟುನೂರ ಇಪ್ಪತ್ನಾಲ್ಕನೆಯ ಲಲಿತೆಯ ಶ್ರೀನಾಮ ಬಹುರೂಪ. ಈ ನಾಮವು ತುಂಬ ವಿಶೇಷವಾದ ಅರ್ಥವನ್ನ ಅಪೇಕ್ಷೆ ಪಡುವಂಥದ್ದಾಗಿದೆ. ವಿಸ್ತಾರವಾದ ಚಿಂತನೆಯನ್ನ ವ್ಯಾಖ್ಯಾನಕಾರರು ಕೊಟ್ಟಿದ್ದಾರೆ. ಶ್ರೀಮಾತೆಯು ಅನೇಕ ರೂಪಗಳನ್ನು ಉಳ್ಳವಳಾಗಿದ್ದಾಳೆ, ಹಾಗಾಗಿ ಬಹುರೂಪ ಅಂತ ಅನಿಸಿಕೊಂಡಿದ್ದಾಳೆ. ಬಹೂನಿ ರೂಪಾನಿ ಯಸ್ಯಾಹ ಸಾ ಬಹುರೂಪ. ದೇವಿ ಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ, ಅರೂಪ ಪರಭಾವತ್ವಾದ್ ಬಹುರೂಪ ಕ್ರಿಯಾತ್ಮಿಕ ಅಂತ. ಅಂದರೆ ಶ್ರೀಮಾತೆಯು ಪರಬ್ರಹ್ಮದ ಸ್ವರೂಪದಲ್ಲಿ ಇದ್ದಾಗ ಅವಳು ಏಕಳೆ ಅಥವಾ ಅರೂಪಳು, ಅವ್ಯಕ್ತಳು, ಅಗೋಚರಳು ಅಂತ, ರೂಪ ಇಲ್ಲದವಳು ಅಂತಾಯಿತು. ಹಾಗೆ ಅವಳು ಸೃಷ್ಟಿ ಮಾಡುತ್ತೇನೆ ಅನ್ನುವಂಥ ಸಂಕಲ್ಪ ಮಾಡಿ ಕ್ರಿಯಾರೂಪಕ್ಕೆ ಬಂದಾಗ ಆಗ ಅವಳು ಅನೇಕ ರೂಪಳಾಗ್ತಾಳೆ. ಹಾಗೆ ಅನೇಕ ರೂಪವಾಗಿ ಸೃಷ್ಟಿಯಾದಿ ಕಾರ್ಯವನ್ನು ಮಾಡುವಾಗ ಬಹುವಾಗುತ್ತಾಳೆ. ಆದ್ದರಿಂದ ಬಹುರೂಪ ಅಂತ ಹೇಳಿ ಕರೆದಿದ್ದಾರೆ. ಇದನ್ನೇ ಉಪನಿಷತ್ಕಾರರು ತುಂಬ ಸುಂದರವಾದ ಚಿಂತನೆಯಲ್ಲಿ ಹೇಳಿದ್ದಾರೆ ಕಠೋಪನಿಷತ್ನಲ್ಲಿ. ರೂಪಂ ರೂಪಂ ಪ್ರತಿರೂಪಂ ಬಭೂವ ಏಕಸ್ತಥಾ ಸರ್ವಭೂತಾಂತರಾತ್ಮ ರೂಪಂ ರೂಪಂ ಪ್ರತಿರೂಪೋ ಬಹಿಶ್ಚ ಅಂತ ಹೇಳಿದ್ದಾರೆ.
ಆ ಏಕಮೇವಾದ್ವಿತೀಯವಾದ ಪರತತ್ವವೇ ಎಲ್ಲದರಲ್ಲೂ ಪ್ರವೇಶ ಮಾಡಿ ಎಲ್ಲ ರೂಪಗಳಿಗೂ ಪ್ರತಿರೂಪ ತಾನಾಗಿದ್ದಾನೆ. ಹಾಗೆಯೇ ಒಬ್ಬನೇ ಸರ್ವಾಂತರ್ಯಾಮಿ ಎಲ್ಲ ರೂಪಗಳಿಗೂ ಪ್ರತಿರೂಪನಾಗಿದ್ದಾನೆ. ಅವನೇ ಒಳಗೂ ಹೊರಗೂ ಸರ್ವತ್ರ ವ್ಯಾಪಕನಾಗಿದ್ದಾನೆ. ಹಾಗಾಗಿ ಏಕರೂಪವೂ ಅವಳೇ, ಬಹುರೂಪವೂ ಅವಳೇ ಆಗಿದ್ದಾಳೆ ಅಂತ. ನೋಡಿ, ಕಾರಣರೂಪವಾದ ಚಿನ್ನದ ಗಟ್ಟಿಯಿಂದ ಕಾರ್ಯರೂಪವಾದ ಅನೇಕ ಆಭರಣಗಳನ್ನು ಮಾಡುವುದನ್ನು ನಾವು ನೋಡ್ತೇವೆ. ಅಂದರೆ ಚಿನ್ನದ ಗಟ್ಟಿ ಒಂದೇ, ಅದರಿಂದ ಬಳೆಯನ್ನು ಮಾಡುತ್ತಾರೆ, ಓಲೆಯನ್ನು ಮಾಡ್ತಾರೆ, ಮೂಗನತ್ತನ್ನು ಮಾಡ್ತಾರೆ, ಹೀಗೆ ನಾನಾ ವಿಧದ ಆಭರಣಗಳು. ಆಭರಣಗಳಲ್ಲಿ ಇರುವುದೇ ಚಿನ್ನ, ಹಾಗೆ ಅದರ ಮೂಲ ಸತ್ವವೇ ಚಿನ್ನದ ಗಟ್ಟಿ ಅಂತ. ಹಾಗೆ ಕಾರಣರೂಪವಾದ ಅಮ್ಮ ಈ ಸೃಷ್ಟಿಯಲ್ಲಿ ಕಾರ್ಯರೂಪಳಾಗಿ ಅನೇಕ ರೂಪವಾಗ್ತಾಳೆ ಅನ್ನುವ ಅರ್ಥದಲ್ಲಿ ಇದನ್ನು ಹೇಳಿದ್ದಾರೆ. ಇದಕ್ಕೆ ಪೂರಕವಾಗಿ ವಾಮನ ಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ: ವಿಶ್ವಂ ಬಹುವಿಧಂ ಜ್ಞೇಯಂ ಸ ಚ ಸರ್ವತ್ರ ವರ್ತತೆ ತಸ್ಮಾತ್ ಸಾ ಬಹುರೂಪತ್ವಾತ್ ಬಹುರೂಪ ಶಿವಾಮತ. ಈ ವಿಶ್ವವೆಲ್ಲ ಬಹುರೂಪವಾಗಿದೆ, ಇದರ ಅಸ್ತಿತ್ವವೆಲ್ಲ ಆ ಶಿವ ಅನ್ನುವ ಶ್ರೀಮಾತೆಯಿಂದಲೇ ಆಗಿರುವಂಥದ್ದು. ಹೀಗಾಗಿ ಬಹುರೂಪದಿಂದ ಕಾಣುವ ಈ ವಿಶ್ವವು ಅವಳದ್ದೇ ರೂಪವಾಗಿದೆ. ಹೀಗೆ ವ್ಯಾಪಿಸಿರುವ ಶ್ರೀಮಾತೆಯೇ ಅಸಂಖ್ಯಾತಃ ಸಹಸ್ರಾಣಿ ಸ್ಮರ್ಯತೆ ನ ಚ ದೃಶ್ಯತೆ. ಹೀಗೆ ವಿಶ್ವವೆಲ್ಲ ತನ್ನ ಶಕ್ತಿಯಿಂದ ವ್ಯಾಪಿಸಿರುವ ಅಮ್ಮನನ್ನು ನೋಡಲಿಕ್ಕೆ ನಮ್ಮ ಸಾಧಾರಣವಾದ ಕಣ್ಣಿನಿಂದ ಸಾಧ್ಯವಾಗುವುದಿಲ್ಲ. ಇದಕ್ಕೆ ಮಿತಿ ಇದೆ. ಮಿತಿ ಇಲ್ಲದಂತಹ ದಿವ್ಯ ದೃಷ್ಟಿಯಿಂದ, ತಪೋಶಕ್ತಿಯಿಂದ ಆಕೆಯನ್ನು ದರ್ಶಿಸಬಹುದಷ್ಟೇ. ಹೀಗಾಗಿ ಆ ಜಗನ್ಮಾತೆ ವಿಶ್ವರೂಪಳಾಗಿದ್ದಾಳಾದ್ದರಿಂದ ಬಹುರೂಪ ಅಂತ ಅನಿಸಿಕೊಂಡಿದ್ದಾಳೆ ಅಂತ ಹೇಳಿದ್ದಾರೆ. ಇನ್ನು ಪುರಾಣದಲ್ಲಿ ಈ ಮಾತನ್ನು ಹೇಳಿದ್ದಾರೆ, ಭಂಡಾಸುರ ಹನನಾರ್ಥಂ ಏಕೈವ ಅನೇಕ ಅಂತ ಹೇಳಿ ಗೌಡಪಾದ ಸೂತ್ರಗಳಲ್ಲಿ ಹೇಳಿದ್ದಾರೆ. ದುಷ್ಟರ ಹಾವಳಿಯಿಂದ ಬಳಲಿದಂಥ ದೇವತೆಗಳು, ಋಷಿಮುನಿಗಳು ಇವರೆಲ್ಲರೂ ಅಮ್ಮನನ್ನು ಪ್ರಾರ್ಥನೆ ಮಾಡ್ತಾರೆ, ಅಮ್ಮ ಅವತರಿಸಿ ಬಂದು ಈ ದುಷ್ಟರ ಹಾವಳಿಯಿಂದ ನಮ್ಮನ್ನ ಕಾಪಾಡು ತಾಯಿ ಅಂತ. ಆಗ ಏಕರೂಪಳಾದ ಅವಳು ತನ್ನ ಅನೇಕ ಸ್ವರೂಪಗಳಿಂದ ಅನೇಕ ಸಂದರ್ಭಗಳಲ್ಲಿ ಬಂದು ಆ ಭಕ್ತರನ್ನ ರಕ್ಷಣೆ ಮಾಡಲಿಕ್ಕಾಗಿ ಅನೇಕ ಅವತಾರಗಳಲ್ಲಿ ಬರ್ತಾಳೆ. ಲಲಿತೆಯಾಗಿ ಬಂದಳು, ದುರ್ಗೆಯಾಗಿ ಬಂದಳು, ಭ್ರಾಮರಿ, ಮಹಿಷಮರ್ಧಿನಿ, ಮಹಾಕಾಳಿ, ಹೀಗೆ ಅನೇಕ ಸ್ವರೂಪದಿಂದ ಬಂದವಳೇ ಆ ಮೂಲಭೂತವಾಗಿ ಒಬ್ಬಳೇ ಆಗಿರುವಂಥ ಜಗನ್ಮಾತೆ.
ಇದಕ್ಕೆ ಪೂರಕವಾಗಿ ದುರ್ಗಾ ಸಪ್ತಶತಿಯಲ್ಲಿ ಹತ್ತನೇ ಅಧ್ಯಾಯ ಶುಂಭನು ಜಗನ್ಮಾತೆಗೆ ಪ್ರಶ್ನೆ ಮಾಡ್ತಾನೆ, ಎಲೈ ದುರ್ಗೆ, ನೀನು ನಿನ್ನನ್ನು ಮಾತ್ರ ಗೆದ್ದು ನನ್ನನ್ನು ಮದುವೆಯಾಗು ಅಂತ ನೀನು ಪ್ರಾರಂಭದಲ್ಲಿ ನಮಗೆ ಹೇಳಿದ್ದೆ. ಆದರೆ ನೀನು ಅನೇಕಾನೇಕ ಶಕ್ತಿ ದೇವತೆಗಳ ಬಲವನ್ನು ಆಶ್ರಯಿಸಿಕೊಂಡು ಯುದ್ಧ ಮಾಡಿ ನಮ್ಮವರನ್ನೆಲ್ಲ ಸಾಯಿಸಿದ್ದೀಯಾ ಅಂತ ಆ ತಾಯಿಗೆ ಹೇಳ್ತಾನೆ. ಆಗ ಜಗನ್ಮಾತೆ ಹೇಳ್ತಾಳೆ, ಮೂರ್ಖ, ಏಕೈವಾಹಂ ಜಗತ್ಯತ್ರ ದ್ವಿತೀಯಾ ಕಾಮಮಾಪರ ಪಶ್ಯೈತ ದುಷ್ಟಮಯ್ಯೇವ ವಿಷಂತ್ಯೋ ಮದ್ವಿಭೂತಯಃ ಅಂತ ಜಗನ್ಮಾತೆ ಹೇಳ್ತಾಳೆ. ಮೂಢ, ಜಗತ್ತಿನಲ್ಲಿ ಇರುವುದು ನಾನೊಬ್ಬಳೇ, ನನಗೆ ಎರಡನೆಯದಾಗಿ ಯಾರಿದ್ದಾರೆ? ಎಲೈ ದುಷ್ಟ, ಈ ನನ್ನ ವಿಭೂತಿ ಶಕ್ತಿಗಳೇ ಅನೇಕ ರೂಪವಾಗಿ ಪ್ರಕಟವಾಗಿದೆ, ಈಗ ಅದೆಲ್ಲವೂ ನನ್ನಲ್ಲಿ ಲಯವಾಗುವುದನ್ನು ನೋಡು ಅಂತ ಹೇಳಿ ತನ್ನಲ್ಲಿ ಆ ಅನೇಕಾನೇಕ ಶಕ್ತಿಗಳು ಯಾವುದೆಲ್ಲ ಹೊರಬಂದಿತ್ತೋ ಅದೆಲ್ಲವೂ ಅಮ್ಮನಲ್ಲಿ ಲಯವಾಗತ್ತೆ. ಈಗ ಉಳಿದವಳು ಒಬ್ಬಳೇ, ಒಬ್ಬಳೇ ಉಳಿದು ಈ ಮಾತನ್ನು ಹೇಳ್ತಾಳೆ, ಅಹಂ ವಿಭೂತ್ಯ ಬಹುಬಿರಿಹ ರೂಪೈರ್ಯದಾ ಸ್ಥಿತ ಅಂತ ಹೇಳಿದಳು. ಈ ಎಲ್ಲ ಶಕ್ತಿಗಳು ನನ್ನ ಮಹಿಮೆಯಿಂದಲೇ ಸೃಷ್ಟಿಯಾಗಿದ್ದು ಈಗ ನನ್ನಲ್ಲೇ ಲಯವಾಗಿದೆ ಅಂತ ಹೇಳಿ ಜಗನ್ಮಾತೆ ಹೇಳುವಂಥ ಚಿಂತನೆ ಅಂತ. ಇನ್ನು ದೇವಿ ಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ, ಬಹೂನಿ ಯಸ್ಯ ರೂಪಾಣಿ ಸ್ಥಿರಾಣಿ ಚ ಚರಾಣಿ ಚ ದೇವ ಮಾನುಷ ತಿರ್ಯಂಚಿ ಬಹುರೂಪ ತತಃ ಶಿವ ಅಂತ. ಅಂದರೆ ಆ ಜಗನ್ಮಾತೆ ಮೂಲಭೂತವಾಗಿ ಏಕಸ್ವರೂಪಳೆ, ಪರಬ್ರಹ್ಮವೇ. ಹೀಗೆ ಸ್ಥಾವರ ಜಂಗಮಾದಿಗಳಾಗಿ, ದೇವತೆಗಳಾಗಿ, ಮನುಷ್ಯರಾಗಿ, ತಿರ್ಯಕ್ ಜಂತುಗಳಾಗಿ ಬಹುರೂಪವಾಗಿದ್ದಾಳೆ ಅವಳೇ. ಈಗಾಗಲೇ ಹೇಳಿದಂತೆ ಆ ಜಗನ್ಮಾತೆಯೇ ಚೈತನ್ಯ ರೂಪದಿಂದ ಸಮಸ್ತ ಜೀವ ಸಮುದಾಯದಲ್ಲೂ ತಾನೇ ಪ್ರತಿಫಲನವಾಗುತ್ತಿದ್ದಾಳೆ ಅನೇಕ ರೂಪದಿಂದ ಅಂತ. ಹೇಗೆ ಒಬ್ಬನೇ ಸೂರ್ಯ ಸಾವಿರ ನೀರು ತುಂಬಿದ ಕೊಡಗಳಲ್ಲಿ ಸಾವಿರವಾಗಿ ಪ್ರತಿಫಲನವಾಗುತ್ತಾನೋ ಹಾಗೆ ಸಕಲ ಜೀವರಾಶಿಯಲ್ಲಿ ಪ್ರತಿಫಲನವಾಗುತ್ತಿರುವ ಚೈತನ್ಯ ಸ್ವರೂಪಳು ಅಮ್ಮನೇ ಆಗಿದ್ದಾಳಾದ್ದರಿಂದ ಅವಳನ್ನು ಬಹುರೂಪ ಅಂತ ಹೇಳಿ ಕರೆದರು. ಮತ್ತೊಂದು ದೃಷ್ಟಿಯಲ್ಲಿ ಶ್ರೀವಿದ್ಯೆಯೇ ಬಹುರೂಪ ಅಂತ ಹೇಳಿ ಉಪಾಸಕರು ಹೇಳಿದ್ದಾರೆ. ಏಕೆಂದರೆ ಶ್ರೀವಿದ್ಯಾ ಉಪಾಸಕರು ಹನ್ನೆರಡು ಮಂದಿ. ನಾವು ಪ್ರಾರಂಭದಿಂದ ಅನೇಕ ಸಲ ಆ ಮಹನೀಯರನ್ನು ಸ್ಮರಣೆ ಮಾಡುತ್ತಲೇ ಬಂದಿದ್ದೇವೆ. ಹೀಗಾಗಿ ಮನುವಿದ್ಯಾ, ಚಂದ್ರವಿದ್ಯಾ, ನಂದಿವಿದ್ಯಾ, ಲೋಪಾಮುದ್ರಾರ್ಚಿತ, ಹೀಗೆ ಅನೇಕ ಮಹನೀಯರು ಶ್ರೀವಿದ್ಯಾ ಉಪಾಸಕರು ಅವರವರು ದರ್ಶನ ಮಾಡಿದಂತಹ ಶ್ರೀವಿದ್ಯೆ ಬಹುವಾಗಿದೆ. ಆದರೆ ಆ ಅಮ್ಮ ಮಾತ್ರ ಒಬ್ಬಳೇ, ಲಲಿತೆ ಒಬ್ಬಳೇ. ಅನೇಕ ವಿಧದಲ್ಲಿ ಅನೇಕ ಜನರು ಉಪಾಸನೆ ಮಾಡಿದ್ದಾರಾದ್ದರಿಂದ ಶ್ರೀವಿದ್ಯೆಯನ್ನ ಬಹುರೂಪ ಶ್ರೀ ವಿದ್ಯಾಸ್ವರೂಪಿಣಿಯನ್ನ ಬಹುರೂಪ ಅಂತ ಹೇಳಿಯೂ ಕರೆದಿದ್ದಾರೆ. ಇನ್ನು ಶ್ರೀಮಾತೆಯಿಂದ ಬಂದಂತಹ ಶ್ಯಾಮಲಾದೇವಿ, ವಾರಾಹಿದೇವಿ, ಬಾಲಾ ತ್ರಿಪುರ ಸುಂದರಿ, ಹಂಸಿಕ, ಹೀಗೆ ಲೆಕ್ಕವಿಲ್ಲದಷ್ಟು ದೇವಾನುದೇವತೆಗಳು ಬಂದಿದ್ದಾರಲ್ಲ, ಇವರೆಲ್ಲ ಅಮ್ಮನ ವಿಭೂತಿಗಳೇ ಆಗಿದ್ದಾರೆ, ಅಮ್ಮನ ಸ್ವರೂಪವೇ ಆಗಿದ್ದಾರೆ. ಹೀಗಾಗಿ ಪ್ರತಿಯೊಂದು ದೇವತೆಗೂ ಪ್ರತ್ಯೇಕವಾದಂಥ ವಿದ್ಯೆಗಳು, ಉಪಾಸನಾ ಮಾರ್ಗಗಳಿದ್ದಾವೆ. ಇದೆಲ್ಲವೂ ಬಹುರೂಪಳಾದ ಅಮ್ಮನ ಚಿಂತನೆಯನ್ನೇ ಹೇಳುತ್ತಿದೆ ಅನ್ನುವಂಥ ಮತ್ತೊಂದು ವಿಶೇಷವಾದ ಚಿಂತನೆಯನ್ನು ಹೇಳಿದ್ದಾರೆ. ಇನ್ನು ಸೂತ ಸಂಹಿತೆಯಲ್ಲಿ ಒಂದು ವಿಶೇಷವಾದ ವಿವರಣೆಯನ್ನ ಅವರು ಕೊಟ್ಟಿದ್ದಾರೆ. ಏಕಧಾ ಚ ದ್ವಿಧಾ ಚೈವ ತಥಾ ಷೋಡಶಧಾ ಸ್ಥಿತ ದ್ವಾತ್ರಿಂಶತ್ ಏತಭಿನ್ನಾವಾ ಯಾತಂ ವಂದೇ ಪರಾತ್ಪರಂ ಅಂತ ಹೇಳಿದ್ದಾರೆ. ಇದೊಂದು ವಿಶೇಷವಾದಂಥ ಮತ್ತು ಅರ್ಥ ಮಾಡಿಕೊಳ್ಳಲು ಬಹಳ ಕಠಿಣವಾದ ಚಿಂತನೆ. ಒಂದಾಗಿ, ಎರಡಾಗಿ, ಹದಿನಾರಾಗಿ, ಮೂವತ್ತೆರಡಾಗಿ, ಹೀಗೆ ಯಾರು ಅನೇಕಳಾಗುತ್ತಾಳೋ, ಬಹುವಾಗುತ್ತಾಳೋ ಅಂತಹ ಪರಾತ್ಪರ ರೂಪಕ್ಕೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಇದರಲ್ಲಿ ಹೇಳುತ್ತಿರುವ ಒಂದೋ ಎರಡೋ ಹದಿನಾರು ಮೂವತ್ತೆರಡು ಇದೆಲ್ಲವೂ ಸಹ ಮಾತೃಕಾವರಣದಲ್ಲಿನ ಭೇದಗಳನ್ನು ಹೇಳುತ್ತಾ ಏಕಾಕ್ಷರವೂ ಅವಳೇ, ಏಕಾಕ್ಷರದಿಂದ ಹೊರಬಂದ ಬಹು ಅಕ್ಷರ ಸ್ವರೂಪಳೂ ಅವಳೇ. ಹೀಗಾಗಿ ಅವಳಿಂದ ಬಂದಂಥ ಅನೇಕ ವೇದಗಳು, ಶಾಸ್ತ್ರಗಳು, ಪುರಾಣಗಳು ಇದೆಲ್ಲವೂ ಸಹ ಬಹುರೂಪದಲ್ಲಿರಬಹುದಾದಂಥ ಈ ಎಲ್ಲ ಗ್ರಂಥಗಳು ಅವಳ ಸ್ವರೂಪವೇ ಆಗಿದೆ ಅನ್ನುವಂಥ ಚಿಂತನೆ. ಇನ್ನು ರುದ್ರಾಧ್ಯಾಯದಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ಅಸಂಖ್ಯಾತಾ ಸಹಸ್ರಾಣಿ ಯೇ ರುದ್ರ ಅಧಿಭೂಮ್ಯಾಂ ಉಮಾವೈ ಬಹುರೂಪೇಣ ಪತ್ನಿತ್ವೇನ ವ್ಯವಸ್ಥಿತ ಅಂತ. ಅರ್ಥ, ಈ ರುದ್ರರು ಅಸಂಖ್ಯಾತರಾಗಿದ್ದಾರೆ. ಹೀಗೆ ಅನೇಕ ರುದ್ರರಿಗೆ ಅನೇಕ ಸತಿಯರಿರಬೇಕಲ್ಲ, ಆ ಸತಿಯರು ಯಾರಪ್ಪ ಅಂದರೆ ಆ ಉಮೆಯೇ ತನ್ನನ್ನು ತಾನು ಬಹುವಾಗಿಸಿಕೊಂಡ್ರು, ಬಹುರೂಪವಾಗಿಸಿಕೊಂಡಳು, ರುದ್ರಾಣಿಯಾದಳು ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ. ಎಂಟುನೂರ ಇಪ್ಪತ್ತೈದನೆಯ ಲಲಿತೆಯ ಶ್ರೀನಾಮ ಬುಧಾರ್ಚಿತ. ಶ್ರೀಮಾತೆಯು ಜ್ಞಾನಿಗಳಿಂದ ಅರ್ಚಿತಳಾದವಳು, ಹಾಗಾಗಿ ಬುಧಾರ್ಚಿತ ಅಂತ. ಬುಧೈ ಜ್ಞಾನಿಭಿ ಅರ್ಚಿತ ಪೂಜಿತ ಅಂತ. ನೋಡಿ, ವಿಶ್ವವೆಲ್ಲ ಶ್ರೀಮಾತೆಯೇ ಬಹುರೂಪದಿಂದ ಇದ್ದಾಳೆ ಅಂತ ಯಾರು ತಿಳಿಯುತ್ತಾರೋ ಅವರನ್ನ ಬುಧರು ಅಂತ ಹೇಳಿ ಕರೀತಾರೆ. ಅಂದರೆ ಸರ್ವತ್ರ ವ್ಯಾಪಕಳಾಗಿರುವವಳು ಶ್ರೀಮಾತೆ ಅಂತ ದರ್ಶನ ಮಾಡುವಂತಹ ಎತ್ತರದ ಜ್ಞಾನ ಇರಬೇಕು ಅಂತ, ಉತ್ತುಂಗ ಜ್ಞಾನ ಅಂತ ಅವರನ್ನ ಬುಧರು ಅಂತ ಕರೀತಾರೆ. ಅಂತಹ ಬುಧರು ಜ್ಞಾನಿಗಳು ಮಾತ್ರ ತಿಳಿದು ಆಕೆಯನ್ನ ಸರ್ವತ್ರ ಆರಾಧನೆ ಮಾಡ್ತಾರೆ. ಹಾಗಾಗಿ ಅಮ್ಮನನ್ನ ಬುಧಾರ್ಚಿತ ಅಂತ ಹೇಳಿದ್ದಾರೆ. ಇನ್ನು ಗೀತಾಚಾರ್ಯ ನಾಲ್ಕು ವಿಧದ ಭಕ್ತರನ್ನ ಕುರಿತು ತಾನು ಹೇಳುತ್ತಾನೆ. ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷವ ಅಂತ ಹೇಳಿ. ಅರ್ಜುನ, ಆರ್ತರಾದವರು, ಜಿಜ್ಞಾಸಿಗಳು, ಏನಾದರೂ ಫಲವನ್ನು ಬಯಸಿ ಪೂಜೆ ಮಾಡುವಂಥ ವ್ರತನಿಷ್ಠರು, ಈ ಮೂರೂ ವಿಧವು ಒಂದರ್ಥದಲ್ಲಿ ಸ್ವಾರ್ಥಕ್ಕಾಗಿ ಮಾಡುವಂಥ ಭಕ್ತಿ. ಇವರೂ ನನ್ನನ್ನು ಅರ್ಚನೆ ಮಾಡ್ತಾರೆ. ಆದರೆ ಬುಧರಾಗಿರುವಂಥವರು, ಅಂದರೆ ಜ್ಞಾನಿಗಳಾದಂಥವರ ಭಕ್ತಿ ಹಾಗಲ್ಲ. ಅವರು ಲೌಕಿಕವಾದ ಯಾವುದನ್ನೂ ಬಯಸದೆ ಕೇವಲ ನನ್ನನ್ನೇ ಬಯಸಿ ನನ್ನನ್ನೇ ಪ್ರಾರ್ಥನೆ ಮಾಡ್ತಾರಾದ್ದರಿಂದ ಆ ಜ್ಞಾನ ಭಕ್ತರು ಅಂದರೆ ನನಗೆ ತುಂಬ ಇಷ್ಟ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸಚ ಮಮ ಪ್ರಿಯ ಅಂತ ಭಗವಂತ ಹೇಳಿದ್ದಾನೆ. ಈ ಎಲ್ಲ ಭಕ್ತರಲ್ಲಿ ನನಗೆ ಜ್ಞಾನ ಭಕ್ತರು ತುಂಬ ಇಷ್ಟ. ಏಕೆಂದರೆ ಅವರು ಪ್ರತಿ ಕ್ಷಣವೂ ತಮ್ಮ ಅಂತಃಕರಣದಲ್ಲಿ ನನ್ನನ್ನೇ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ನನ್ನ ಸಸ್ವರೂಪದ ದರ್ಶನದಲ್ಲಿ ಅವರ ಸಾಧನೆ ಇರುತ್ತಾದ್ದರಿಂದ ಅಂತಹ ಜ್ಞಾನ ಭಕ್ತರಿಗೆ ನಾನು ಪ್ರಿಯವಾಗುತ್ತೇನೆ, ನನಗೆ ಅವರು ಪ್ರಿಯರಾಗಿರ್ತಾರೆ ಅಂತ ಭಗವಂತ ಹೇಳಿದ. ಭಗವಂತನ ವಾಣಿ ಬೇರೆ ಅಲ್ಲ, ಭಗವತಿಯ ವಾಣಿ ಬೇರೆ ಆಗೋಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಜಗನ್ಮಾತೆ ಜ್ಞಾನಿಗಳಿಂದ, ಬುಧರಿಂದ ಅರ್ಚಿತಳಾದವಳು ಅಂತ. ಇನ್ನು ಕೊನೆಯದಾಗಿ ಬ್ರಹ್ಮಾಣಿ ಬ್ರಹ್ಮಜನನಿ ಬಹುರೂಪ ಬುಧಾರ್ಚಿತ ಅನ್ನುವಂಥ ಈ ನಾಲ್ಕು ಶ್ರೀನಾಮಗಳು ನಮಗೆ ಒಂದು ವಿಶೇಷವಾದ ವಿಜ್ಞಾನವನ್ನು ಆವಿಷ್ಕಾರ ಮಾಡ್ತಾ ಇದೆ ಅಂತ ಶ್ರೀವಿದ್ಯಾ ಉಪಾಸಕರು ಹೇಳಿದ್ದಾರೆ. ಹೇಗೆ ಅಂತಂದರೆ, ಅಗ್ನಿಭಟ್ಟಾರಕನಾದ ಯಜ್ಞೇಶ್ವರನ ಸ್ವರೂಪವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಬ್ರಹ್ಮಾಣಿ ಅನ್ನುವುದರಲ್ಲಿ ಬ್ರಹ್ಮ ಅಣಿ ಎರಡು ಭಾಗ ಮಾಡಬೇಕು. ಈ ಅಣಿ ಅಂತಂದರೆ ಕೊನೆ, ಅಗ್ರ, ಪುಚ್ಛ, ಶಿಖೆ, ಹೀಗೆಲ್ಲ ಅರ್ಥಗಳನ್ನು ಹೇಳಿದ್ದಾರೆ. ಈ ಶಿಖೆಯಲ್ಲಿರುವುದು ಅನ್ನುವಂಥದ್ದೇ ಅರ್ಥ ಅಂತ. ಬ್ರಹ್ಮಜನನಿ ಅಂತಂದರೆ ವೇದಗಳು ಅದರ ಕರ್ಮಾಚರಣೆಯಿಂದಲೇ ಅಗ್ನಿಭಟ್ಟಾರಕನ ಆರಾಧನೆ ಮಾಡಲು ಸಾಧ್ಯವಾದ್ದರಿಂದ ವೇದಮಾತೆ ಬ್ರಹ್ಮಜನನಿ ಅಂತ ಹೇಳಿದ್ದಾರೆ. ಇನ್ನು ಬಹುರೂಪ ಅಂತಂದರೆ ಅಗ್ನಿಭಟ್ಟಾರಕನಿಗೆ ಅನೇಕ ಶಿಖೆಗಳಿದ್ದಾವೆ.
ಅದೇ ಬಹುರೂಪ ಅಂತ ಹೇಳಿ ಕರೆದಿದ್ದಾರೆ. ಈ ಅಗ್ನಿಭಟ್ಟಾರಕನಿಗೆ ಒಟ್ಟು ಏಳು ನಾಲಿಗೆಗಳು, ಸಪ್ತಜಿಹ್ವಾ ಅಂತ ಹೇಳಿ ಆತನನ್ನು ಕರೆದಿದ್ದಾರೆ. ನೋಡಿ, ವೃತ್ತಾಕಾರದಲ್ಲಿ ಆರು ಜಿಹ್ವೆಗಳು ಇರುತ್ತೆ. ಮಧ್ಯದಲ್ಲಿ ಊರ್ಧ್ವಮುಖವಾಗಿ ಏಳನೆಯ ಜಿಹ್ವೆ ಪ್ರಕಾಶಮಾನವಾಗಿರುತ್ತೆ ಅಂತ. ಹೀಗಾಗಿ ಈ ಏಳು ಜಿಹ್ವೆಗಳ ನಾಲಿಗೆಗಳ ಹೆಸರನ್ನು ಹೇಳಿದ್ದಾರೆ. ಹಿರಣ್ಯ, ಕನಕ, ರಕ್ತ, ಕೃಷ್ಣ, ಸುಪ್ರಭ, ಅತಿರಿಕ್ತ ಅನ್ನುವಂಥ ಆರು ನಾಲಿಗೆಗಳು ಆರು ದಿಕ್ಕುಗಳಿಗೆ ಚಾಚಿಕೊಂಡಿರುತ್ತೆ. ಇನ್ನು ಊರ್ಧ್ವಮುಖವಾಗಿ ಮೇಲ್ಭಾಗಕ್ಕೆ ನೋಡುವಂಥ ಏಳನೆಯ ಜಿಹ್ವೆಯೇ ಬಹುರೂಪ ಅನ್ನುವ ಹೆಸರಿನಿಂದ ಕೂಡಿದೆ ಅಂತ. ತ್ರಿಶಿಖ ಮಧ್ಯಮಾ ಜಿಹ್ವ ಬಹುರೂಪ ಸಮಾಹ್ವಯ. ಈ ಏಳನೆಯದಾದ ಪ್ರಧಾನವಾದ ಜ್ವಾಲೆಗೆ ಮೂರು ಪ್ರತ್ಯೇಕವಾದ ನಾಲಿಗೆ ಇರುತ್ತೆ. ಬಹುರೂಪ ಅನ್ನುವಂಥ ಜ್ವಾಲೆಗೆ ಇದು ಶಿಖೆಯಾಗಿ ಪ್ರಜ್ವಲಿಸ್ತಾ ಇರುತ್ತೆ. ಇದರಲ್ಲೇ ಪ್ರಧಾನವಾದ ಆಹುತಿಯನ್ನು ನಾವು ಸಮರ್ಪಣೆ ಮಾಡ್ತೇವೆ ಅಂತ ಹೇಳಿ. ಒಟ್ಟಾರೆ ಈಗ ಹೇಳುವುದಾದರೆ, ಯಜ್ಞಾಗ್ನಿಯ ಶಿಖೆಯಲ್ಲಿ ಪ್ರತಿಷ್ಠಿತಳಾದ ಬ್ರಹ್ಮಾಣಿಯನ್ನ ವೇದ ಕರ್ಮಗಳನ್ನು ತಿಳಿದಂತಹ ಒಬ್ಬ ಬುಧನು ಬಹುರೂಪಳಾಗಿ ಶೋಭಿಸುತ್ತಿರುವಂಥ ಅಗ್ನಿಶಿಖೆಯಲ್ಲಿರುವ ಅಮ್ಮನನ್ನ ಆರಾಧನೆ ಮಾಡ್ತಾನೆ ಅನ್ನುವಂಥ ವಿಶೇಷವಾದಂಥ ಯಜ್ಞ ತತ್ವವನ್ನು ಈ ನಾಮಗಳಲ್ಲಿ ಅಡಕ ಮಾಡಿಟ್ಟಿದ್ದಾರೆ. ಆತ್ಮೀಯರೇ, ಯಾರು ಈ ನಾಮಗಳನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರೋ ಅವರಿಗೆ ಯಜ್ಞದ ಫಲ ಶೀಘ್ರವಾಗಿ ಸಿದ್ಧಿಯಾಗತ್ತೆ ಅನ್ನುವಂಥ ಮಾತನ್ನು ಫಲಶ್ರುತಿಯಲ್ಲಿ ಹೇಳಿದ್ದಾರಾದ್ದರಿಂದ ಅಂತಹ ಯಜ್ಞ ಸ್ವರೂಪಳಾದ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.